ಅರೆ ಒಂದ್ ವಿಷಯ ಹೇಳ್ತೀನಿ ಕೇಳ್ರಿ, ನಮ್ ಕಾಕುಗ್ ಏನಾಗ್ಲಿ ಅಂತದ್ ಗೊತ್ತೇನು? ಹಸಿರು ಕಡ್ಡಿಯ ಸೀರಿಟ್ಟೋಪ ಮುಸುಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿಟ್ಟೋಪ ಮುಸುಕು ಮ್ಯಾಲ ಮಾಡಿ, ಬಿಸಿಲಿಗ ಬೆನ್ನ ಮಾಡಿ ನಡೆಯಂಗಾಗೇತಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ, ಕಾಕುಗ ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೇತಿ, ಕಾಕುಗ ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೇತಿ. ಹರಕಲು ಮುರಕಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲು ಮುರಕಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕುಂತುಕೊಂಡು ತಿನ್ನಂಗಾಗೇತಿ, ಕಾಕುಗ ಹೊಂಗೆಯ ನೆರಳಲ್ಲಿ ಕುಂತುಕೊಂಡು ತಿನ್ನಂಗಾಗೇತಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ, ಕಾಕುಗ ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ. ಬಿಳಿಯ ಜ್ವಾಳದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಯ, ಬಿಳಿಯ ಜ್ವಾಳದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಯ, ಮಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೇತಿ, ಮಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೇತಿ, ಕಾಕುಗ ಮಾಳಿಗೆ ಮ್ಯಾಲ ಕುಂತ್ಕೊಂಡು ತಿನ್ನಂಗಾಗೇತಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ. ಎಳ್ಳು ಹಚ್ಚಿದ ರೊಟ್ಟಿ ಎಳಿಯ ಚವಳಿಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಳಿಯ ಚವಳಿಕಾಯಿ ಪಲ್ಯ, ಹೊಂಗೆಯ ನೆರಳಲ್ಲಿ ಕುಂತುಕೊಂಡು ತಿನ್ನಂಗಾಗೇತಿ, ಕಾಕುಗ ಹೊಂಗೆಯ ನೆರಳಲ್ಲಿ ಕುಂತುಕೊಂಡು ತಿನ್ನಂಗಾಗೇತಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ, ಕಾಕುಗ ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ. ಹೂಗಾರ ಮನಿಗೆ ಹೋಗಿ ಹೂವಿನ ದಂಡಿ ಹೆಣಿಸಿಕೊಂಡು, ಹೂಗಾರ ಮನಿಗೆ ಹೋಗಿ ಹೂವಿನ ದಂಡಿ ಹೆಣಿಸಿಕೊಂಡು, ಕಾಕನ ಪಕ್ಕದಲ್ಲಿ ಕುತ್ಕೊಂಡು ಮುಡಿಯಂಗಾಗೇತಿ, ಕಾಕುಗ ಕಾಕನ ಪಕ್ಕದಲ್ಲಿ ಕುತ್ಕೊಂಡು ಮುಡಿಯಂಗಾಗೇತಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ, ಕಾಕುಗ ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ.
ನಿಂತರ ಸೊಂಟ ನೋಯುತೈತಿ, ಕುಂತರ ಬೆನ್ನು ಮಲಗುತೈತಿ. ನಿಂತರ ಸೊಂಟ ನೋಯುತೈತಿ, ಕುಂತರ ಬೆನ್ನು ಮಲಗುತೈತಿ. ತವರಿಗೆ ಹೋಗಿ ಕಾಕು ಕುಂದ್ರಂಗಾಗೇತಿ, ತವರಿಗೆ ಹೋಗಿ ಕಾಕು ಕುಂದ್ರಂಗಾಗೇತಿ. ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ, ಕಾಕುಗ ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ. ಈಗ ಗೊತ್ತಾಯ್ತೇನು ಕಾಕುಗ ಏನಾಗ್ಯದಂತ? ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ, ಕಾಕುಗ ಬಾಲನ ಭಾವಕ್ಕಾಗಿ ಬಯಸಂಗಾಗೇತಿ.